ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ನಡುವೆ ಕೆಲ ಕೆಲಸಗಳಿಗೆ ಕಾರ್ಮಿಕರ ಅಭಾವ ಉಂಟಾಗ್ತಾ ಇದೆ. ಕಾರ್ಮಿಕರ ಅಭಾವ ಉಂಟಾಗ್ತಾ ಇರೋದು ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಕೆಲಸಕ್ಕೆ ಹೋಗಬೇಕಾಗಿರುವಂಥ ಕಾರ್ಮಿಕರು ಎಲೆಕ್ಷನ್ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ. ಚುನಾವಣೆ ಅಬ್ಬರದ ನಡುವೆ ಕಾರ್ಮಿಕರ ಅಭಾವ, ಮೂಲ ಕೆಲಸಕ್ಕೆ ಚಕ್ಕರ್, ಸಮಾವೇಶಕ್ಕೆ ಹಾಜರ್. ರಾಜ್ಯದಲ್ಲಿ ಲೋಕಸಭಾ ಅಖಾಡಕ್ಕೆ ವೇದಿಕೆ ಸಜ್ಜಾಗಿದೆ. ಈ ಹಿನ್ನೆಲೆ ಕಾರ್ಮಿಕರ ಅಭಾವ ಕಂಡು ಬರ್ತಿದೆಯಂತೆ. ಲೋಕಸಭೆ ಎಲೆಕ್ಷನ್ ಪ್ರಚಾರಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಸಂಖ್ಯಾಬಲ ತೋರಿಸೋಕೆ ಕಾರ್ಮಿಕರ ಬಳಕೆ ಆರೋಪವನ್ನ ಕಾರ್ಮಿಕ ಪರಿಷತ್ ಮಾಡ್ತಿದೆ. ಹೊಸ ಕಟ್ಟಡ ಕೆಲಸಗಳಿಗೂ ಈ ಲೋಕಸಭಾ ಎಲೆಕ್ಷನ್ ಬಿಸಿ ತಟ್ಟಿದೆ. ಕೂಲಿ ಕೆಲಸ, ಗಾರೆ ಕೆಲಸ ಮಾಡೋ ಕಾರ್ಮಿಕರು ಕೆಲಸಕ್ಕೆ ಚಕ್ಕರ್ ಹಾಕಿ ಕ್ಯಾಂಪೇನ್ಗೆ ಹಾಜರಾಗ್ತಾ ಇದ್ದಾರೆ. ಬಡ ಕಾರ್ಮಿಕರು ಇದೇ ಬಂಪರ್ ಆಫರ್ ಶುರುವಾಗಿದೆ ಅಂತ ಮೂಲ ಕೆಲಸಗಳನ್ನ ಬಿಟ್ಟು ಎಲೆಕ್ಷನ್ ಕ್ಯಾಂಪೇನ್ಗಳಿಗೆ ಇಳಿದ್ಬಿಟ್ಟಿದ್ದಾರೆ. ಕಾರ್ಮಿಕರು ಪ್ರಚಾರಕ್ಕೆ ಬಂದ್ರೆ 700 ರೂಪಾಯಿ ಹಾಗೂ ಊಟ ಕೊಡ್ತಾರಂತೆ. ರ್ಯಾಲಿಗೆ ಬಂದ್ರೆ 1000 ರೂಪಾಯಿ ಹಾಗೇನೆ ಊಟ ಕೊಡ್ತಾರೆ. ಸಮಾವೇಶಕ್ಕೆ ಬಂದ್ರೆ 2000 ರೂಪಾಯಿ ಪ್ಲಸ್ ಊಟ ಕೊಡ್ತಾರೆ. ಕ್ಯಾಂಪೇನ್ಗೆ ತಮ್ಮ ಶಕ್ತಿ ಪ್ರದರ್ಶನ ಮಾಡೋಕೆ ಕೂಲಿ ಕಾರ್ಮಿಕರ ಮೊರೆ ಹೋಗಿರೋದು ಹಾಗೂ ಸಮಾವೇಶದಲ್ಲಿ ಶಕ್ತಿ ಪ್ರದರ್ಶನ ಮಾಡೋಕೆ ಕಟ್ಟ ಕಡಿಯ ಕಾರ್ಮಿಕರನ್ನ ಪ್ರಚಾರಕ್ಕೆ ಬಳಕೆ ಮಾಡ್ತಾ ಇರೋದು ಸರಿಯಲ್ಲ ಅಂತ ಕಾರ್ಮಿಕ ಪರಿಷತ್ ಅಧ್ಯಕ್ಷ ಆರೋಪವನ್ನ ಮಾಡಿದ್ದಾರೆ.
ಏನು ಇವತ್ತು ಈ ಚುನಾವಣೆ ಲೆಕ್ಕದಲ್ಲಿ ರೈತರಿಗೆ ಕೆಲಸ ಮಾಡಲಿಕ್ಕೆ ಜನ ಸಿಗ್ತಾ ಇಲ್ಲ, ಬಿಲ್ಡಿಂಗ್ಗಳು ವರ್ಕ್ ಮಾಡಲಿಕ್ಕೆ ಈಗ ಕಾರ್ಮಿಕರು ಸಿಗ್ತಾ ಇಲ್ಲ. ಏನು ಇವತ್ತೊಂದು ಗಾರ್ಮೆಂಟ್ಸ್ ಆಗಿರ್ಬೋದು, ಗಾರ್ಮೆಂಟ್ಸಲ್ಲಿ ಕೂಡ ಇಲ್ಲ, ಹೋಟೆಲಲ್ಲಿ ಕೂಡ ಕೆಲಸಕ್ಕೆ ಇಲ್ಲ ಜನ. ಏನು ಕೆಳವರ್ಗದ ಒಂದು ಕಾರ್ಮಿಕ ವರ್ಗ ಇದೆಯೋ, ಈ ಏನು ಕಟ್ಟಡ ಕಾರ್ಮಿಕರಾಗಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಇವರನ್ನ ಸಂಘಟಿತರನ್ನು ಹೊರತುಪಡಿಸಿ ಇವರನ್ನ ತಮ್ಮ ಚುನಾವಣೆಯ ಪ್ರಚಾರಕ್ಕೆ ಬಳಸ್ಕೊಳ್ಳೋ ಒಂದು ಹುಚ್ಚಿನಲ್ಲಿ ಇವತ್ತು ಯಾರಿಗೂ ಕಾರ್ಮಿಕರು ಸಿಗದೇ ಇದ್ದಂಥ ಪರಿಸ್ಥಿತಿ.
ಇನ್ನು ಕೇವಲ ಕಟ್ಟಡ ಕೆಲಸಗಳಿಗೆ ಮಾತ್ರ ಅಲ್ಲದೆ ರೈತರಿಗೆ ಕೆಲಸ ಮಾಡಲಿಕ್ಕೆ ಜನ ಸಿಗ್ತಿಲ್ಲ. ಗಾರ್ಮೆಂಟ್ಸ್, ಹೋಟೆಲ್ಗಳಲ್ಲೂ ಜನಸಂಖ್ಯೆ ಸಿಗ್ತಿಲ್ಲ. ಒಂದು ತಿಂಗಳು ಇದೇ ರೀತಿ ಮಾಡಿ ಕಾರ್ಮಿಕರನ್ನ ಮದ್ಯದ ದಾಸರನ್ನಾಗಿ ಮಾಡಲಾಗ್ತಾ ಇದೆ. ಜೊತೆಗೆ ಮೂಲ ಕೆಲಸವೂ ಇಲ್ಲದಂತೆ ಮಾಡ್ತಾ ಇರೋದ್ರ ಬಗ್ಗೆ ಚುನಾವಣಾ ಆಯೋಗ ಗಮನ ಹರಿಸಬೇಕು ಅಂತ ಕಾರ್ಮಿಕ ಪರಿಷತ್ ಅಧ್ಯಕ್ಷ ರವಿ ಶೆಟ್ಟಿ ಬೈಂದೂರು ಒತ್ತಾಯವನ್ನ ಮಾಡಿದ್ದಾರೆ.
ಸಮಾವೇಶಗಳಿಗೆ ಬೇಕಾದಾಗೆ ಜನರನ್ನ, ಕಾರ್ಮಿಕರನ್ನ, ನಮ್ಮ ಕಾರ್ಮಿಕರನ್ನ ಬಳಸ್ಕೊಂಡು ಅದಾದ ನಂತರ ಇಲ್ಲ ಪೇಮೆಂಟ್ ಸಂಜೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಪೇಮೆಂಟು ಕೊಡದೇನೆ ಒಂದೊಂದು ಕ್ವಾರ್ಟರ್ ಎಣ್ಣೆಯನ್ನು ಕೊಟ್ಟು ಅವ್ರನ್ನ ಹಾಳು ಮಾಡುವಂಥ ಕೆಲಸ ಕೈ ಹಾಕ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ಇದ್ದು ಕೂಡ ಸ್ಟ್ರೆಚರ್ಗಳೆಲ್ಲ ನಿಲ್ಲುವಂಥ ಒಂದು ಅನಾಹುತ ಆಗ್ತಾ ಇದೆ. ಇದನ್ನ ದಯವಿಟ್ಟು ಚುನಾವಣಾ ಆಯೋಗ ಇದನ್ನ ಖಂಡಿತವಾಗಿಯೂ ಇದನ್ನ ತೀವ್ರವಾಗಿ ನಾವು ವಿರೋಧಿಸ್ತೀವಿ. ಚುನಾವಣಾ ಆಯೋಗ ಮಧ್ಯಪ್ರವೇಶವನ್ನು ಮಾಡಿ ಅಥವಾ ನ್ಯಾಯಾಲಯಗಳು ಇದರ ನ್ಯಾಯಾಧೀಶರುಗಳು ಮಧ್ಯಪ್ರವೇಶ ಮಾಡಿ ಇದಕ್ಕೆ ಅವಕಾಶವನ್ನು ಕೊಡಬಾರ್ದು. ಯಾವುದೇ ರೀತಿಯ ಕಾರ್ಮಿಕರನ್ನ ದುರ್ಬಳಕೆ ಮಾಡಿಕೊಂಡು ಕಾರ್ಮಿಕರಿಗೆ ಮೂಲ ಕೆಲಸನೂ ಇಲ್ದಿದ್ದಾಗೆ ಮತ್ತು ಅವ್ರನ್ನ ಏನು ಕುಡಿತದ ದಾಸರನ್ನಾಗಿ ಮಾಡುವಂಥ ಕೆಲಸಕ್ಕೆ ಕಡಿವಾಣ ಹಾಕಬೇಕು. ಇಲ್ಲ ಅಂತ ಹೇಳಿದ್ದೆ ಹೋದರೆ ಈ ಪ್ರಜಾಪ್ರಭುತ್ವ ಅನ್ನೋದು ಬಹಳ ಅಪಾಯದ ದಿಕ್ಕಿನಲ್ಲಿ ಚಲಿಸ್ತದೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ ಇದೆ.
ಏನೇ ಆಗಲಿ, ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಬೇಕಾದ ಅಭ್ಯರ್ಥಿ ಹಾಗೂ ಪಕ್ಷದ ಪ್ರಚಾರ ಮಾಡೋದು ಬಿಡೋದು ಅವರವರ ಅಭಿಪ್ರಾಯ. ಆದರೆ ಕಾರ್ಮಿಕರಿಗೆ ಆಮಿಷ ತೋರಿಸಿ ಅವರನ್ನ ಬಳಕೆ ಮಾಡ್ತಾ ಇರೋದು ಸರಿಯಲ್ಲ ಅನ್ನೋದು ಕಾರ್ಮಿಕ ಪರಿಷತ್ನ ಆರೋಪವಾಗಿದೆ. Bhavya Sunil, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.